ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾವು ನೀವೆಲ್ಲರೂ ಇನ್ವೆಸ್ಟ್ ಮಾಡಿರುವಂಥ ರೈಲ್ವೆ ಸೆಕ್ಟರ್ನ ಒಂದು ಇಂಪಾರ್ಟೆಂಟ್ ಸ್ಟಾಕ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾಕೆಂತಂದ್ರೆ ಕಂಪನಿ ಇವತ್ತು ತನ್ನ Q4 result ಅನ್ನು ಅನೌನ್ಸ್ ಮಾಡಿದೆ. ಸೊ ರಿಸಲ್ಟ್ ಹೇಗಿದೆ, ರಿಸಲ್ಟ್ ಜೊತೆ ಡಿವಿಡೆಂಡ್ ಏನಾದರೂ ಕೊಟ್ಟಿದೆಯಾ ಎಲ್ಲನೂ ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಈ ವಿಡಿಯೋದಲ್ಲಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಕಂಪನಿ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ, ನೋಡ್ಬೋದು. ರೈಲ್ ವಿಕಾಸ್ ನಿಗಮ್ ಲಿಮಿಟೆಡ್ ಅಥವಾ RVNL ಇವತ್ತು 3.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆದರೆ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿರೋದು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ. ಸೊ ಮಾರ್ಕೆಟ್ ರಿಸಲ್ಟ್ ಬರೋದಕ್ಕೆ ಮುಂಚೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಈಗಾಗಲೇ. ಸೊ ನೋಡೋಣ ಬನ್ನಿ ರಿಸಲ್ಟ್ ಹೇಗಿದೆ ಅಂತ. ಟೈಮಿಂಗ್ ಅನ್ನ ಬೇಕಿದ್ರೆ ನೋಡ್ಬೋದು ನೀವು ಇಲ್ಲಿ 16:54, ಅಂದ್ರೆ 5 ಗಂಟೆ ಸುಮಾರಿಗೆ ಕಂಪನಿ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿದೆ. ಗೆಳೆಯರಲ್ಲಿ ಎರಡನೇ ಪಾಯಿಂಟ್ ನೋಡಬಹುದು, recommended final dividend of ₹2.11. ₹2.11 final dividend ಕೂಡ ಅನೌನ್ಸ್ ಮಾಡಿದೆ. ಹಾಗೆ ರೆಕಾರ್ಡ್ ಡೇಟ್ ಅನ್ನ ಮುಂದಿನ ದಿನಗಳಲ್ಲಿ ಅನೌನ್ಸ್ ಮಾಡುತ್ತೆ. ಅಂದ್ರೆ AGM ಅಲ್ಲಿ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ತಗೊಂಡ್ಮೇಲೆ ರೆಕಾರ್ಡ್ ಡೇಟ್ ಅನ್ನು ಅನೌನ್ಸ್ ಮಾಡುತ್ತೆ. ನಂತರ ವಿತ್ ಇನ್ 30 ಡೇಸ್, ಅಂದ್ರೆ ರೆಕಾರ್ಡ್ ಡೇಟ್ ಅನ್ನ ಅನೌನ್ಸ್ ಮಾಡಿದ ನಂತರ ಅಥವಾ AGM ಆದ ವಿತ್ ಇನ್ 30 ಡೇಸ್ ಅಲ್ಲಿ ಡಿವಿಡೆಂಡ್ ಕೂಡ ನಿಮ್ಮ ಅಕೌಂಟ್ಗೆ ಬರುತ್ತೆ. ಹೇಳಿದ್ರೆ ಕಂಪನಿ ಸ್ಟ್ಯಾಂಡ್ ಅಲೋನ್, ಕನ್ಸಾಲಿಡೇಟೆಡ್ ಎರಡು ಕೂಡ ಒಂದೇ ಪೇಜ್ ಅಲ್ಲಿ ಮೆನ್ಷನ್ ಮಾಡಿದೆ. ಸೊ ನಾವು ಯೂಶುವಲಿ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ನೋಡ್ತೀವಿ. RVNL ಅಲ್ಲೂ ಕೂಡ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ಚೆಕ್ ಮಾಡೋಣ ಅಂತ. ಬಿಗ್ ಡಿಫರೆನ್ಸ್ ಏನಿಲ್ಲ ಸ್ಟ್ಯಾಂಡ್ ಅಲೋನ್ ಗೆ ಕಂಪೇರ್ ಮಾಡಿದ್ರೆ. ಸೊ ನೋಡೋಣ. ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ಸೊ ನೋಡಬಹುದು, ರುಪೀಸ್ ಇನ್ ಕ್ರೋರ್ಸ್. ಈ ಮೂರು ಕಾಲಂ ಕಡೆ ಮಾತ್ರ ಕಾನ್ಸಂಟ್ರೇಟ್ ಮಾಡೋಣ. ಸೀಕ್ವೆನ್ಸ್ ಕೂಡ ನೋಡಬಹುದು, ಮಾರ್ಚ್, ಡಿಸೆಂಬರ್, ಮಾರ್ಚ್ ಇದೆ. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಬಹುದು. ಹಿಂದಿನ ವರ್ಷ 5,975 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 5,016 ಕೋಟಿ, ಈಗ 6,994 ಕೋಟಿಗೆ ಬಂದಿದೆ ಕಂಪನಿಯ ರೆವೆನ್ಯೂ. ಸೊ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತ ಹೇಳ್ಬೋದು. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ company income wise. So income ನ ನಂತರ ಎಕ್ಸ್ಪೆನ್ಸಸ್ ಬರುತ್ತೆ. ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. ಹಿಂದಿನ ವರ್ಷ 5,497 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 4,584 ಕೋಟಿ, ಈಗ 6,412 ಕೋಟಿ ಇದೆ. ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ನ ಕಳೆದ್ರೆ ನಮಗೆ PBT ಸಿಗುತ್ತೆ. ನೋಡಬಹುದು, profit from operations before any adjustments. ಇದನ್ನ ಪ್ಯೂರ್ ಪ್ರಾಫಿಟ್ ಅಂತ ಬೇಕಿದ್ರು ಕರೀಬಹುದು. ನೋಡಬಹುದು, 478 ಕೋಟಿ ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 432, ಈಗ 581 ಕೋಟಿ. ಇಲ್ಲೂ ಕೂಡ ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಕಂಪನಿ. ತನ್ನ ಲಾಭಾಂಶವನ್ನ ಹೆಚ್ಚಿಗೆ ಮಾಡ್ಕೊಂಡಿದೆ. ನಂತರ ಕೆಲವೊಂದು ಅಡ್ಜಸ್ಟ್ಮೆಂಟ್ ಗಳು ಬರುತ್ತೆ. ಯಾವುದೇ ರೀತಿಯ ಎಕ್ಸೆಪ್ಷನಲ್ ಐಟಮ್ಸ್ ಇಲ್ಲ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ net profit for the period ನೀವು ಈ ಕಾಲಮ್ ಅಲ್ಲಿ ನೋಡಬಹುದು. ಹಿಂದಿನ ವರ್ಷ 359 ಕೋಟಿ ಇತ್ತು ಕಂಪನಿಯ ನೆಟ್ ಪ್ರಾಫಿಟ್. ಹಿಂದಿನ ಕ್ವಾರ್ಟರ್ ಅಲ್ಲಿ 358 ಕೋಟಿ, ಈಗ 478 ಕೋಟಿ.
ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಜಾಸ್ತಿ ಆಗಿದೆ ಕಂಪನಿಯ ಲಾಭ ನೋಡಬಹುದು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಸೊ ನಂತರ EPS ಅಲ್ಲಿ ನೋಡೋದಾದ್ರೆ ಸೇಮ್ ಅದೇ ಪ್ರಪೋರ್ಷನೇಟ್ ಅಲ್ಲಿ EPS ಕೂಡ ಅಡ್ಜಸ್ಟ್ ಆಗುತ್ತೆ. ನೋಡಬಹುದು, 1.72 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 1.72 ಸೇಮ್, ಈಗ 2.29 ಹೋಗಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ ಕಂಪನಿಯ EPS ಕೂಡ. ಹಾಗೆ ನೀವು ಬೇಕಿದ್ರೆ ಸ್ಟ್ಯಾಂಡ್ ಅಲೋನ್ ಕೂಡ ನೋಡ್ಕೊಳ್ಬಹುದು. ನೋಡಬಹುದು, ಈ ಕ್ವಾರ್ಟರ್ 6,994 ಇದೆ, ಕನ್ಸಾಲಿಡೇಟೆಡ್ 6,979 ಇದೆ. ಸೊ ಬಿಗ್ ಡಿಫರೆನ್ಸ್ ಏನಿಲ್ಲ. ಸ್ಟ್ಯಾಂಡ್ ಅಲೋನ್ಗೂ ಕನ್ಸಾಲಿಡೇಟೆಡ್ಗೂ ಏನ್ ಡಿಫರೆನ್ಸ್ ಅಂತಂದ್ರೆ, RVNL ಒಂದೇ ಕಂಪನಿ ಸಂಪಾದನೆ ಮಾಡೋದನ್ನ ಸ್ಟ್ಯಾಂಡ್ ಅಲೋನ್ ಅಲ್ಲಿ ತೋರಿಸ್ತಾರೆ. ಇನ್ ಕೇಸ್ ಏನಾದ್ರೂ ಸಬ್ಸಿಡಿಯರೀಸ್ ಇತ್ತು ಅಂದ್ಕೊಳ್ಳಿ, RVNL ನ ಸಬ್ಸಿಡಿಯರೀಸ್, ಸಬ್ಸಿಡಿಯರೀಸ್ ಇಂದ ಬರುವಂತ ಇನ್ಕಮ್ ಅನ್ನ ಅಥವಾ ಲಾಭವನ್ನ ಕನ್ಸಾಲಿಡೇಟ್ ಅಲ್ಲಿ ಇನ್ಕ್ಲೂಡ್ ಮಾಡಿರ್ತಾರೆ. ಹಾಗಾಗಿ ನಾವು ಯೂಶುವಲಿ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ನೋಡೋದು, ಯಾಕಂದ್ರೆ ಓವರ್ ಆಲ್ ಪರ್ಫಾರ್ಮೆನ್ಸ್ ಇರುತ್ತೆ ಅಲ್ಲಿ. ಕಂಪನಿಯ ಸಬ್ಸಿಡಿಯರೀಸ್ ಇಂದ ಬಂದಿರುವಂತಹ ಇನ್ಕಮ್, ಪ್ರಾಫಿಟ್ ಎಲ್ಲಾನು ಕೂಡ ಅದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಸೊ ಹಾಗಾಗಿನೇ ನಾವು ಯಾವಾಗಲೂ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ಚೆಕ್ ಮಾಡೋದು. RVNL ನ ರಿಸಲ್ಟ್ ಅನ್ನ ನೋಡಿದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಒಳ್ಳೆ ಜಂಪ್ ಕಂಡು ಬಂದಿದೆ. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 478 ಕೋಟಿ ತಲುಪಿದೆ ಕಂಪನಿಯ ನೆಟ್ ಪ್ರಾಫಿಟ್ ಈ ಕ್ವಾರ್ಟರ್ ಅಲ್ಲಿ. ಹಾಗೆ ಕಂಪನಿ ಪರ್ಫಾರ್ಮೆನ್ಸ್ ನ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋದಾದ್ರೆ, ಮೊದಲಿಗೆ 60,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 76% ಇದೆ. ಜೊತೆಗೆ ಜನವರಿ 31 ನ ಹೈಯಿಂದ ಈಗಲೂ ಕೂಡ ಡೌನ್ ಅಲ್ಲಿ ಇದೆ, ಕನ್ಸಾಲಿಡೇಟ್ ಆಗಿದೆ ಡೌನ್ ನ ನಂತರ. ಸೊ ಖಂಡಿತ ಒಳ್ಳೆ ಟೈಮ್ ಈ ಸ್ಟಾಕ್ ಅನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳೋರಿಗೆ. ಬಟ್ ಈಗ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಯೋಚನೆ ಮಾಡಬೇಕಾಗುತ್ತೆ, ಕಾರಣ ನಾನು ಕೊನೆಯಲ್ಲಿ ಹೇಳ್ತೀನಿ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ 139% ಅಥವಾ 140% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ, 1000%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 1368% ಇದೆ 2019 ಏಪ್ರಿಲ್ ಇಂದ ಇಲ್ಲಿವರೆಗೂ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಬಿಸ್ನೆಸ್ ವೈಸ್. ಹಾಗೆ ನಾವು ಕಂಪನಿಯ ಬಿಸ್ನೆಸ್ ಅನ್ನ ನೋಡಿದ್ರೆ, ನಾವು ಈಗಾಗಲೇ ಸಾಕಷ್ಟು ಸಲ ತಿಳ್ಕೊಂಡಿದೀವಿ ಕಂಪನಿ ಬಿಸ್ನೆಸ್ ಬಗ್ಗೆ. ನೋಡಬಹುದು, ಟನೆಲ್ಸ್ ನಿರ್ಮಾಣ ಮಾಡುವಂತ ಕೆಲಸ ಮಾಡುತ್ತೆ, ಜೊತೆಗೆ ರೈಲ್ವೆ ಟ್ರ್ಯಾಕ್ಸ್ ಅನ್ನ ಮಾಡುತ್ತೆ, ಡಬ್ಲಿಂಗ್ ಕೆಲಸ ಮಾಡುತ್ತೆ, ಗಾಜ್ ಕನ್ವರ್ಷನ್ ಮಾಡುತ್ತೆ, ಎಲೆಕ್ಟ್ರಿಫಿಕೇಶನ್ ಕೆಲಸ ಮಾಡುತ್ತೆ, ಹಾಗೆ ವರ್ಕ್ಶಾಪ್ಸ್ ಬಿಲ್ಡ್ ಮಾಡುವಂತ ಕೆಲಸ ಮಾಡುತ್ತೆ. ಓವರ್ ಆಲ್ ರೈಲ್ವೆ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಾಗೆ ನೀವು ಕಂಪನಿಯ ಪ್ರಾಜೆಕ್ಟ್ಸ್ ಹೋದ್ರೆ ಇಲ್ಲಿ ಪ್ರಾಜೆಕ್ಟ್ಸ್ ಇನ್ ಪ್ರೋಗ್ರೆಸ್ ಅಂದ್ರೆ ಈಗ ನಡೀತಿರುವಂತಹ ಪ್ರಾಜೆಕ್ಟ್ಸ್ ಬಗ್ಗೆ ಮಾಹಿತಿ ಸಿಗುತ್ತೆ, ಇಲ್ಲಿವರೆಗೂ ಕಂಪ್ಲೀಟ್ ಮಾಡಿರುವಂತಹ ಪ್ರಾಜೆಕ್ಟ್ಸ್ ನ ಮಾಹಿತಿ ಸಿಗುತ್ತೆ. ಒಂದ್ಸಲ ಪ್ರಾಜೆಕ್ಟ್ಸ್ ಇನ್ ಪ್ರೋಗ್ರೆಸ್ ಓಪನ್ ಮಾಡಿದ್ರೆ ಸೊ ನೋಡಬಹುದು, ರಾಯ್ಪುರ್ ತಿತಾಗರ್ ಪ್ರಾಜೆಕ್ಟ್, ಮನಮದುರೈ ರಾಮೇಶ್ವರಂ ಪ್ರಾಜೆಕ್ಟ್, ರಿಷಿಕೇಶ್ ಕರ್ಣಪ್ರಯಾಗ್ ಪ್ರಾಜೆಕ್ಟ್ ಎಲ್ಲೂ ಕೂಡ ನೋಡಬಹುದು. ಧನ್ಬಾದ್ ಸೋನ್ನಗರ್, ಮಥುರಾ ಝಾನ್ಸಿ, ಲಕ್ನೋ ಪಿಲಿಭಿತ್, ಭೀಮ್ಸೇನ್ ಝಾನ್ಸಿ, ಹೀಗೆ ಸಾಕಷ್ಟು ಪ್ರಾಜೆಕ್ಟ್ಗಳಿದೆ. ನೀವು ನೋಡ್ತಾ ಹೋದ್ರೆ ಇಲ್ಲಿ ನೋಡಬಹುದು, 3-4 ಪೇಜಸ್ ಇದೆ. ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು. ಒಳ್ಳೊಳ್ಳೆ ಆರ್ಡರ್ಗಳು ಕೂಡ ಕಂಪನಿಗೆ ಇತ್ತೀಚಿನ ದಿನಗಳಲ್ಲಿ ಸಿಕ್ಕಿದೆ. ಸೊ ಹಾಗಾಗಿ ಆ ಆರ್ಡರ್ ಎಲ್ಲಾನು ಕೂಡ ಶುರು ಮಾಡಿರುತ್ತೆ. ನೀವು ಇಲ್ಲೇ ನೋಡಬಹುದು, ಡಬ್ಲಿಂಗ್ ಮಾಡೋದಾಗ್ಬೋದು, ಬ್ರಿಡ್ಜ್ ವರ್ಕ್ ಆಗ್ಬೋದು, ಎಲೆಕ್ಟ್ರಿಫಿಕೇಶನ್ ಆಗ್ಬೋದು, ಗಾಜ್ ಕನ್ವರ್ಷನ್, ನ್ಯೂ ಲೈನ್ ಹಾಕೋದಾಗ್ಬೋದು, railway safety works, traffic facilities, road over bridges, roads ಅಲ್ಲೂ ಕೂಡ ಕೆಲಸ ಮಾಡುತ್ತೆ, ಓವರ್ ಬ್ರಿಡ್ಜಸ್ ಬಿಲ್ಡ್ ಮಾಡುವಂತದ್ದು, ಮೆಟ್ರೋ ಪ್ರಾಜೆಕ್ಟ್ಸ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಹೀಗೆ ವೇರಿಯಸ್ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ನಾವು ಈಗಾಗಲೇ ಸಾಕಷ್ಟು ಸಲ ನೋಡಿದ್ವಿ. ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ 4,394 ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ 5 ಇಯರ್ಸ್ ಅಲ್ಲಿ ಕಂಟಿನ್ಯೂಸ್ ಅಲ್ಲಿ ಗ್ರೋತ್ ಆಗ್ತಾ ಇದೆ.
ನಂತರ 6030 ಕೋಟಿ ಬಾರೋಯಿಂಗ್ಸ್ ಇದೆ. ಒಂದು ಕನ್ಸ್ಟ್ರಕ್ಷನ್ಗೆ ಸಂಬಂಧಪಟ್ಟಂತ ಕಂಪನಿ, ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನಿ. ಯೂಶುವಲಿ ಈ ಕಂಪನಿಗಳು ಸಾಲವನ್ನ ತಗೊಂಡಿರ್ತವೆ. ಅದೇ ರೀತಿ ಸಾಲ ಇದೆ. 377 ಕೋಟಿ ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದು 1800 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಇದು ಒಂದು ಸರ್ಕಾರಿ ಕಂಪನಿ. ಹಾಗಾಗಿ ಕಂಪನಿಗೆ ಅವಶ್ಯಕತೆ ಬಿದ್ದರೆ ಸರ್ಕಾರ ಕೂಡ ಫಂಡಿಂಗ್ ಮಾಡುತ್ತೆ, ನಿಮಗೆ ಗೊತ್ತಿದೆ. ಹಾಗಾಗಿ ಸಾಲ ಅಷ್ಟೊಂದು ದೊಡ್ಡ ಮ್ಯಾಟರ್ ಆಗೋದಿಲ್ಲ ಸರ್ಕಾರಿ ಕಂಪನಿಗಳಿಗೆ. ಹಾಗೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2015ರಿಂದ ಡೇಟಾ ಇದೆ, ನೋಡಬಹುದು. 3100, 4500, 5900, 7600, 10,000, 14,000, 15,000, 19,000, 20,000, 20,895. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಕನ್ಸಿಸ್ಟೆಂಟ್ ಆಗಿ ಕಂಪನಿ ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ಕೊಳ್ತಾ ಹೋಗ್ತಾ ಇದೆ. ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು. ಇಲ್ಲೂ ಕೂಡ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ. ಎಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇಲ್ಲ. ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಆಪರೇಟಿಂಗ್ ಪ್ರಾಫಿಟ್ ಅಲ್ಲಿ. ನಂತರ ನೆಟ್ ಪ್ರಾಫಿಟ್ಗೂ ಕೂಡ ಬಂದ್ರೆ ನೋಡಬಹುದು, ಇಲ್ಲೂ ಕೂಡ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡ್ತಾ ಇದೆ ಲಾಸ್ಟ್ 10-11 ಇಯರ್ಸ್ ಅಲ್ಲೂ ಕೂಡ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ ಇಲ್ಲೂ ಕೂಡ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನಂತರ ರಿಟರ್ನ್ ಆನ್ ಇಕ್ವಿಟಿ ಚೆನ್ನಾಗಿದೆ. ಅಪ್ ಟು 5 ಇಯರ್ಸ್ ಅವೈಲೇಬಲ್ ಇದೆ. CAGR ಅಂತೂ ಇನ್ನೂ ಭರ್ಜರಿ ಇದೆ. TTM ಅಲ್ಲಿ ಗ್ರೋತ್ ಸ್ವಲ್ಪ ಕಡಿಮೆ ಇದೆ, ಅಂದ್ರೆ ಪ್ರಾಫಿಟ್ ಗ್ರೋತ್. ಸೇಲ್ಸ್ ಗ್ರೋತ್ ಕೂಡ TTM ಅಲ್ಲಿ ಸ್ವಲ್ಪ ಡೌನ್ ಇದೆ. ಬಟ್ ಈ ಕ್ವಾರ್ಟರ್ ಪರ್ಫಾರ್ಮೆನ್ಸ್ ಇನ್ನೂ ಇಲ್ಲಿ ಅಪ್ಡೇಟ್ ಆಗಿಲ್ಲ, ಯಾಕಂದ್ರೆ ಇನ್ನು ಸ್ಕ್ರೀನರ್ ಅಲ್ಲಿ ಅಪ್ಡೇಟ್ ಆಗಿಲ್ಲ. ಟೈಮ್ ತಗೊಳುತ್ತೆ. ರಿಸಲ್ಟ್ ಅನೌನ್ಸ್ ಆದ್ಮೇಲೆ 1 hour, 2 hour, sometimes 3 hours ಕೂಡ ಟೈಮ್ ತಗೊಳುತ್ತೆ ಸ್ಕ್ರೀನರ್ ಅಲ್ಲಿ ಅಪ್ಡೇಟ್ ಆಗಕ್ಕೆ. ಆನಂತರ ಇದು ಅಡ್ಜಸ್ಟ್ ಆಗುತ್ತೆ. ಸೊ ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ ಆಗಿರೋದ್ರಿಂದ ಮೇ ಬಿ ಇಲ್ಲಿ ಸ್ವಲ್ಪ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದ್ರು ಬರ್ಬೋದು. ಬಟ್ 3 ಇಯರ್ಸ್ ಅಂಡ್ 5 ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನೋಡಬಹುದು. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ನಿಯರ್ಲಿ 73% ಪ್ರಮೋಟರ್ಸ್ ಹತ್ರ ಇದೆ. ಪ್ರಮೋಟರ್ಸ್ ಅಂತಂದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾನೇ. ನೋಡಬಹುದು, ಸರ್ಕಾರಿ ಕಂಪನಿ ಆಗಿರೋದ್ರಿಂದ ಪ್ರೆಸಿಡೆಂಟ್ ಆಫ್ ಇಂಡಿಯಾನೇ ಇರ್ತಾರೆ. FIIs 2.32% holding ಅನ್ನ ಇಟ್ಟಿದ್ದಾರೆ. DIIs 6.18% holding ಇಟ್ಟಿದ್ದಾರೆ. ಜೊತೆಗೆ ಲಾಸ್ಟ್ ಮೂರು ಕ್ವಾರ್ಟರ್ ಅಲ್ಲೂ ಕೂಡ ಕಂಟಿನ್ಯೂಸ್ ಆಗಿ ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದಾರೆ ತಮ್ಮ ಹೋಲ್ಡಿಂಗ್ ಅನ್ನ DIIs. ಅದನ್ನ ನೀವು ಇಲ್ಲಿ ನೋಡಬಹುದು. ನಂತರ ಪಬ್ಲಿಕ್ ಹೋಲ್ಡಿಂಗ್ ಬಂದ್ರೆ 18.6% ಹೋಲ್ಡಿಂಗ್ ಪಬ್ಲಿಕ್ ಕೂಡ ಇದೆ. So decent share holding pattern ಅಂತ ಹೇಳ್ಬೋದು. ಮೆಜಾರಿಟಿ ಪ್ರಮೋಟರ್ಸ್ ಹತ್ರ ಇದೆ. FIIs, DIIs ಕೂಡ ಅರೌಂಡ್ 8 to 8.5% holding ಇಟ್ಟಿದ್ದಾರೆ. 18% ಹೋಲ್ಡಿಂಗ್ ಪಬ್ಲಿಕ್ ಇದೆ. So decent share holding pattern ಕಂಪನಿಯಲ್ಲಿ ಇರುವಂತದ್ದು. ಸೊ ನಾನು ಮೊದಲಿಗೆ ಹೇಳಿದೆ, ಕನ್ಸಾಲಿಡೇಟ್ ಆಗಿದೆ, ಬೈ ಮಾಡಕ್ಕೆ ರೈಟ್ ಟೈಮ್. ಬಟ್ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ ಈಗ ಬೈ ಮಾಡಕ್ಕೆ ಅಂತ. ಯಾಕೆ ಅಂತಂದ್ರೆ ಎಲೆಕ್ಷನ್ಸ್. ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, ರಿಸ್ಕ್ ತಗೊಳಕ್ ರೆಡಿ ಇರೋರು ಬೈ ಮಾಡ್ಬೋದು ಈಗಲೂ ಕೂಡ, ಸ್ಟಡಿ ಮಾಡಿ ಅಂತ. ರಿಸ್ಕ್ ಬೇಡ ಅನ್ನೋರು ಜೂನ್ 4 ನಂತರ ಬೈ ಮಾಡ್ಬೋದು ಅಂತ. ಸೊ ಅದೇ ಪಾಯಿಂಟ್ಸ್ ಇಲ್ಲೂ ಅಪ್ಲೈ ಆಗುತ್ತೆ. ಜೊತೆಗೆ ಇನ್ ಕೇಸ್ ಸರ್ಕಾರ ರಿಎಲೆಕ್ಟ್ ಆದ್ರೆ ಈಗಿನ ಕರೆಂಟ್ ಗವರ್ನಮೆಂಟ್, ಸೊ ಖಂಡಿತ ಈ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಲಾಂಗ್ ಟರ್ಮ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಗೊತ್ತಿಲ್ಲ, ಜೂನ್ 4 ನಂತರ ಇವನ್ ಕರೆಂಟ್ ಗವರ್ನಮೆಂಟ್ ಬಂದ್ರು ರ್ಯಾಲಿ ಬರುತ್ತೋ, ಡೌನ್ ಫಾಲ್ ಬರುತ್ತೋ, ಕನ್ಸಾಲಿಡೇಟ್ ಆಗುತ್ತೋ ಗೊತ್ತಿಲ್ಲ. ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಎಲ್ಲ ಸಾಧ್ಯತೆಗಳಿದೆ. ಯಾಕಂದ್ರೆ ಇನ್ಫ್ರಾಸ್ಟ್ರಕ್ಚರ್ಗೆ ಅಷ್ಟೊಂದು ಪ್ರಾಮುಖ್ಯತೆಯನ್ನ ಕರೆಂಟ್ ಗವರ್ನಮೆಂಟ್ ಕೊಡ್ತಾ ಇದೆ. ಜೊತೆಗೆ ಅವರ ಪ್ರಾಮಿಸಸ್ ಗಳಲ್ಲೂ ಕೂಡ ಅದೇ ರೀತಿಯ ಪಾಯಿಂಟ್ಸ್ ಇದೆ. ಹಾಗಾಗಿ ಈ ಸೆಕ್ಟರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟೆ ಕೊಡುವಂತ ಚಾನ್ಸಸ್ ಇರುತ್ತೆ ಕರೆಂಟ್ ಗವರ್ನಮೆಂಟ್ ರಿಎಲೆಕ್ಟ್ ಆದ್ರೆ. ಇನ್ ಕೇಸ್ ಕರೆಂಟ್ ಗವರ್ನಮೆಂಟ್ ರಿಎಲೆಕ್ಟ್ ಆಗದೆ ಇಂಡಿ ಅಲಯನ್ಸ್ ಏನಾದ್ರೂ ಅಧಿಕಾರಕ್ಕೆ ಬಂತು ಅಂದ್ರೆ ಆಗ ಏನು ಈ ಕಂಪನಿಯ ಕತೆ ಮುಗಿಯೋದಿಲ್ಲ, ಬಟ್ ಗ್ರೋತ್ ಸ್ಲೋ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಯೂಶಲಿ ನಿಮ್ಗೆ ಗೊತ್ತಿದೆ, ಯಾವುದೇ ಒಂದು ವಿರೋಧ ಪಕ್ಷ ಆಡಳಿತಕ್ಕೆ ಬರಬೇಕು ಅಥವಾ ಅಧಿಕಾರ ಪಡ್ಕೊಳ್ಬೇಕು ಅಂತಂದ್ರೆ ಜನಪ್ರಿಯ ಯೋಜನೆಗಳನ್ನ ಘೋಷಣೆ ಮಾಡುತ್ತೆ. ಅದು ಯಾವುದೇ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು ಅಥವಾ ಇನ್ಯಾವುದೇ ಪಕ್ಷ ಆಗಿರ್ಬೋದು. ಯಾವಾಗ ಅಧಿಕಾರ ಇರಲ್ವೋ ಆಗ ಅಧಿಕಾರ ಪಡ್ಕೊಳ್ಬೇಕು ಅಂತಂದ್ರೆ ಜನಪ್ರಿಯ ಯೋಜನೆಗಳತ್ತ ಗಮನ ಹರಿಸ್ತಾರೆ. ಈಗ ಇಂಡಿಯಾ ಅಲಯನ್ಸ್ ಕೂಡ ಅದನ್ನೇ ಮಾಡ್ತಿರೋದು. ಹಾಗಾಗಿ ಸ್ವಲ್ಪ ಗ್ರೋತ್ ಸ್ಲೋ ಆಗುವಂತ ಚಾನ್ಸಸ್ ಇರುತ್ತೆ ಅವ್ರೇನಾದ್ರೂ ಬಂದ್ರೆ. ಅವೆಲ್ಲವನ್ನು ಕೂಡ ನೋಡಿನೇ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಬಟ್ ಆಸ್ ಆಫ್ now ಹಲವಾರು ಸುದ್ದಿಗಳು ಬರೋ ಪ್ರಕಾರ ಕರೆಂಟ್ ಗವರ್ನಮೆಂಟ್ ರಿಎಲೆಕ್ಟ್ ಆಗುತ್ತೆ ಅನ್ನುವಂತ ಒಪಿನಿಯನ್ಸ್ ಇದೆ. ಬಟ್ ಅದು ಎಷ್ಟು ಮಟ್ಟಿಗೆ ನಿಜ ಅನ್ನೋದನ್ನ ನಾವು 4ನೇ ತಾರೀಕೆ ನೋಡ್ಲಿಕ್ಕೆ ಸಾಧ್ಯ. ಸೊ ಆ ಕಾರಣದಿಂದ ರಿಸ್ಕ್ ಬೇಡ ಅನ್ನೋರು ಖಂಡಿತ ಸದ್ಯದ ಮಟ್ಟಿಗೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಿ, ಸ್ಟಡಿ ಮಾಡಿ, ಜೂನ್ 4ರ ನಂತರ ಬೇಕಿದ್ರೆ ಡಿಸಿಷನ್ ತಗೊಳ್ಬಹುದು. ರಿಸ್ಕ್ ತಗೊಳ್ಳೋರು ಖಂಡಿತ ಸ್ಟಡಿ ಮಾಡಿ ಯಾವಾಗ ಬೇಕಾದ್ರೂ ಬೈ ಮಾಡಬಹುದು. ಹಾಗೆ ನಾವಂತೂ ಈಗಾಗಲೇ ತುಂಬಾ ದಿನಗಳಿಂದ ಈ ಸ್ಟಾಕ್ ಅನ್ನು ಹೋಲ್ಡ್ ಮಾಡ್ತಿದ್ವಿ. ನಾನಂತೂ as a long term investor ಯಾವ ಸರ್ಕಾರ ಬಂದರೂ ಸರಿ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡ್ತೀನಿ ಈ ಸ್ಟಾಕ್ ಅನ್ನು. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.